ನಮಸ್ಕಾರ ಸ್ನೇಹಿತರೆ, ಹಿಂದೂ ಧರ್ಮದ ಬಗ್ಗೆ ತಿಳಿದಿರುವ ಜನರಿಗೆ Shiva ಮತ್ತು ಪಾರ್ವತಿಗೆ ಇಬ್ಬರು ಗಂಡು ಮಕ್ಕಳು ಇದ್ದರು ಅಂತ ಮಾತ್ರ ಗೊತ್ತು. ಅದು ಗಣೇಶ ಮತ್ತು ಕಾರ್ತಿಕೇಯ. ಆದರೆ ಅದೇ ಶಿವ ಪಾರ್ವತಿಗೆ ಮೂರು ಮುದ್ದಾದ ಹೆಣ್ಣು ಮಕ್ಕಳು ಇದ್ದರಂತ ಕೇವಲ ಬೆರಳೆಣಿಕೆಯ ಜನರಿಗೆ ಮಾತ್ರ ಗೊತ್ತು. ಈ ಅಶೋಕ ಸುಂದರಿ ಯಾರು? ಈ ಅಶೋಕ ಸುಂದರಿಯ ಜನ್ಮ ರಹಸ್ಯ ನಿಮಗೆ ಗೊತ್ತಾ? Shiva ಮತ್ತು ಪಾರ್ವತಿಯ ಹಿರಿಮಗಳಾದ ಅಶೋಕ ಸುಂದರಿಯ ಜನನದ ರಹಸ್ಯಮಯ ವಿಷಯವನ್ನು ತಿಳಿಯುವುದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಒತ್ತಿ. ನಾವು ಹಾಕುವ ಎಲ್ಲ ವಿಡಿಯೋವನ್ನು ನೀವು ಮೊದಲು ನೋಡಬಹುದು. ಅಶೋಕ ಸುಂದರಿ ಹಿಂದೂ ದೇವತೆಯಾದ Shiva ಮತ್ತು ಪಾರ್ವತಿಯ ಮಗಳು. ಅವಳನ್ನು ಲಾವಣ್ಯ, anvi, bala tripura sundari ಮತ್ತು viraja ಎಂದು ಕರೆಯುತ್ತಾರೆ. ಅಶೋಕ ಎಂಬ ಹೆಸರು ಪಾರ್ವತಿಯ ದುಃಖದ ಅಂದರೆ ಶೋಕ ಪರಿಹಾರವನ್ನು ಸೂಚಿಸುತ್ತದೆ. ಆದರೆ ಸುಂದರಿ ಎಂಬ ಹೆಸರು ಅವಳ ಸೌಂದರ್ಯವನ್ನು ಸೂಚಿಸುತ್ತದೆ. ದಕ್ಷಿಣ ಭಾರತದಲ್ಲಿ ಆಕೆಯನ್ನು bala tripura sundari ಎಂದು ಪೂಜಿಸಲಾಗುತ್ತದೆ. ಪಾರ್ವತಿಗೆ ಕೈಲಾಸದಲ್ಲಿ ಎಲ್ಲ ಇದ್ದರೂ ಕೂಡ ಅವಳಿಗೆ ಒಂಟಿತನ ಕಾಡುತ್ತದೆ. ಆ ಒಂಟಿತನ ಕಡಿಮೆ ಆಗಲಿ ಎಂದು ಆಸೆಯನ್ನು ಈಡೇರಿಸುವ ಕಲ್ಪವೃಕ್ಷದಿಂದ ಅಶೋಕ ಸುಂದರಿ ಎಂಬ ಮಗಳು ಬೇಕು ಎಂದು ಹಾರೈಸಿದಳು. ನಹುಷ ದಂತಕಥೆಯ ಒಂದು ಆವೃತ್ತಿಯ ಪ್ರಕಾರ ಪಾರ್ವತಿಯು ಒಮ್ಮೆ ಶಿವನನ್ನು ಪ್ರಪಂಚದ ಅತ್ಯಂತ ಸೊಗಸಾದ ಉದ್ಯಾನವನಕ್ಕೆ ತನ್ನೊಂದಿಗೆ ಬರುವಂತೆ ಬೇಡಿಕೊಂಡಳು. ಶಿವನು ಕೂಡ ಪಾರ್ವತಿಯ ಕೋರಿಕೆಯನ್ನು ಪಾಲಿಸಿದನು ಮತ್ತು ಅವಳನ್ನು ನಂದನವನಕ್ಕೆ ಕರೆದೊಯ್ದ. ಅಲ್ಲಿ ಅವಳು ಕಲ್ಪವೃಕ್ಷವನ್ನು ನೋಡಿದಳು. ಬಯಕೆಗಳನ್ನು ನೀಡುವುದಾಗಿ ವದಂತಿಯನ್ನು ಹೇಳಿದಳು. ತಾಯಿಯಾಗಿ ತನ್ನ ಮಗ ಕಾರ್ತಿಕೇಯ ಬೆಳೆದು ಕೈಲಾಸವನ್ನು ತೊರೆದ ನಂತರ ಪಾರ್ವತಿ ಬಹಳ ನಷ್ಟ ಮತ್ತು ಪ್ರತ್ಯೇಕತೆಯನ್ನು ಅನುಭವಿಸಿದಳು. ಅವಳ ಪ್ರತ್ಯೇಕತೆಯನ್ನು ನಿವಾರಿಸಲು ಅವಳು ಮಾಂತ್ರಿಕ ಮರದಿಂದ ಮಗಳನ್ನು ಬಯಸಿದಳು. ಅದನ್ನು ಬಯಸಿದಾಗ ಅಶೋಕ ಸುಂದರಿ ಜನಿಸಿದಳು. ಅಶೋಕ ಸುಂದರಿಯ ಬಗ್ಗೆ ಪಾರ್ವತಿ ಹೇಳಿದಳು, ಒಂದು ದಿನ ಚಂದ್ರವಂಶದ ನಹುಷನನ್ನು ಮದುವೆಯಾಗುತ್ತಾಳೆ. ಅವನ ಶಕ್ತಿಯು ಸ್ವರ್ಗೀಯ ದೊರೆ ಇಂದ್ರನಿಗೆ ಪ್ರತಿಸ್ಪರ್ಧಿಯಾಗಬಹುದು. ಗುಜರಾತಿನಲ್ಲಿ ಅವಳ ವ್ಯಾಪಕವಾದ ಆರಾಧನೆಯ ಹೊರತಾಗಿಯೂ ಶಿವನು ಗಣೇಶನ ತಲೆಯನ್ನು ಕತ್ತರಿಸಿದಾಗ ಅವಳು ಇದ್ದಳು ಎಂಬ ದಂತಕಥೆಯನ್ನು ಮೀರಿ ಈ ದೇವಿಯ ಬಗ್ಗೆ ಹೆಚ್ಚು ಮಾಹಿತಿ ಯಾರಿಗೂ ತಿಳಿದಿಲ್ಲ. ದಂತಕಥೆಯ ಪ್ರಕಾರ ಈ ಸಮಯದಲ್ಲಿ ಅವಳು ಉಪ್ಪಿನ ಚೀಲದ ಹಿಂದೆ ಆಶ್ರಯ ಪಡೆದಳು. ಅಂದಿನಿಂದ ಅಶೋಕ ಸುಂದರಿಯು ಉಪ್ಪಿನೊಂದಿಗೆ ಸಂಬಂಧ ಹೊಂದಿದೆ. ಇದು ಜೀವನದ ಶಾಶ್ವತ ಪರಿಮಳವನ್ನು ಪ್ರತಿನಿಧಿಸುತ್ತದೆ ಮತ್ತು ಅದಿಲ್ಲದಿದ್ದರೆ ಜೀವನವು ರುಚಿಯಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಅಶೋಕ ಸುಂದರಿಯ ಜನ್ಮ ರಹಸ್ಯದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮಕ್ಕಳಿಗೆ ಹೇಳುವ ಶಿವನ ಒಂಬತ್ತು ಕಥೆಯಲ್ಲಿ ಇದು ಮೂರನೇ ಕಥೆಯಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾಲ್ಕನೇ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ.